Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಮೊದಲನೇದಾಗಿ ವೈಟ್ ಸ್ಟೋನ್ಸ್ ಅಲ್ಲಿ ಸಿಂಪಲ್ ಹಾಗೇನೆ ಸ್ಟೈಲಿಶ್ ಆಗಿ ಕಾಣುವಂತಹ ಲೈಟ್ ವೇಟ್ ಇಯರಿಂಗ್ಸ್. ಈ ತರ ಡಿಸೈನ್ಸ್ಗಳು ಡೈಲಿ ವೇರ್ ಅಥವಾ ಆಫೀಸ್ ಯೂಸ್ಗೆಲ್ಲ ಚೆನ್ನಾಗಿರತ್ತೆ. ಇದು ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರೋ ಜುಮ್ಕಾ ಡಿಸೈನು. ಜುಮ್ಕಾ ಒಳಗೆ ಸ್ಮಾಲ್ ಗೋಲ್ಡ್ ಬಾಲ್ ಹ್ಯಾಂಗಿಂಗ್ ಕೂಡ ಕೊಟ್ಟಿದ್ದಾರೆ. ಈ ಒಂದು ಜುಮ್ಕಾ ಫೋರ್ ಅಂಡ್ ಹಾಫ್ ಗ್ರಾಮ್ಸ್ ಅಲ್ಲಿ ಅವೈಲಬಲ್ ಇದೆ. ಪಿಂಕ್ ಕಲರ್ ರೂಬಿ ಸ್ಟೋನ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಫ್ಲವರ್ ಡಿಸೈನ್ ಇಯರಿಂಗ್ಸ್. ಇದರಲ್ಲಿ ಸ್ಟೋನ್ ಕಲರ್ ಆಪ್ಷನ್ಸ್ ಕೂಡ ನಿಮಗೆ ಡಿಫ್ರೆಂಟ್ ವೆರೈಟಿನಲ್ಲಿ ಸಿಗುತ್ತೆ. ಫೈವ್ ಗ್ರಾಮ್ಸ್ ಅಲ್ಲಿ ಈ ತರ ಓಲೆಗಳನ್ನ ಮಾಡಿಸ್ಕೋಬಹುದು. ಮತ್ತೊಂದು ಫ್ಲವರ್ ಡಿಸೈನ್ ಅಲ್ಲೇ ಆಂಟಿಕ್ ಫಿನಿಶ್ ಅಲ್ಲಿ ಚಾಂದ್ಬಾಲಿ ಪ್ಯಾಟರ್ನ್ ಇಯರಿಂಗ್ಸ್. ಫೆಸ್ಟಿವಲ್ ಅಥವಾ ಟ್ರೆಡಿಷನಲ್ ಅಕೇಶನ್ಸ್ಗೆಲ್ಲ ಈ ತರ ಓಲೆಗಳು ಸೂಟ್ ಆಗತ್ತೆ. ಇದರ ವೇಟ್ ಬಂದು ಆರು ಗ್ರಾಮ್ ಮುನ್ನೂರ ತೊಂಬತ್ತು ಮಿಲಿ ಇದೆ. ಜಸ್ಟ್ ತ್ರೀ ಗ್ರಾಮ್ಸ್ ಅಲ್ಲಿ ಪ್ಲೇನ್ ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್. ತುಂಬಾನೇ ಲೈಟ್ ವೇಟ್ ನಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ. ಮೇಲೆ ಒಂದು ಪಿಂಕ್ ರೂಬಿ ಸ್ಟೋನ್ ಕೂಡ ನೋಡಬಹುದು. ಕೋರಲ್ ಬೀಡ್ಸ್ ಮತ್ತು ವೈಟ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಅಟ್ರಾಕ್ಟಿವ್ ಆಗಿ ಕಾಣಿಸುವಂತಹ ಇಯರಿಂಗ್ಸ್ ಡಿಸೈನ್ ತೋರಿಸ್ತಾ ಇದೀನಿ ನೋಡಿ. ಈ ತರ ಡಿಸೈನ್ಸ್ ಗಳು ಚೋಕರ್ ನೆಕ್ಲೆಸ್ ಗಳಿಗೆ ತುಂಬಾನೇ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದರ ನೆಟ್ ವೇಟ್ ಬಂದು ಸಿಕ್ಸ್ ಪಾಯಿಂಟ್ ಫೈವ್ ಗ್ರಾಮ್ಸ್. ಇದು ಲೀಫ್ ಪ್ಯಾಟರ್ನ್ ಅಲ್ಲಿ ಡಿಸೈನ್ ಆಗಿರೋ ಹ್ಯಾಂಗಿಂಗ್ ಟೈಪ್ ಇಯರಿಂಗ್ಸ್. ಓಲೆನಲ್ಲಿ ಪಿಂಕ್ ಮತ್ತು ಗ್ರೀನ್ ಸ್ಟೋನ್ ಕಾಂಬಿನೇಷನ್ ಬರುತ್ತೆ. ಇದನ್ನ ನೀವು around four to five grams ಒಳಗಡೆ ಡಿಸೈನ್ ಮಾಡಿಸ್ಕೋಬಹುದು. ಹಾಗೆ ನೆಕ್ಸ್ಟ್ ಡಿಸೈನ್ ನೋಡೋಣ ಬನ್ನಿ. ಪೀಕಾಕ್ ಜೊತೆಗೆ ಲಕ್ಷ್ಮೀ ಕಾಸಿನ ಡಿಸೈನ್ ಇರುವಂತಹ ಓಲೆ. ಕೇವಲ ನಾಲ್ಕು ಗ್ರಾಮ್ ಅಲ್ಲಿ ನೀವು ಈ ತರ ಒಂದು ಓಲೆನ ಮಾಡಿಸ್ಕೋಬಹುದು. ಇದ್ ಬಂದು ತುಂಬಾನೇ ಟ್ರೆಂಡಿ ಆಗಿರುವಂತಹ ಒಂದು ಇಯರಿಂಗ್ ಡಿಸೈನ್ ಅಂತಾನೆ ಹೇಳ್ಬಹುದು. ಓಲೆಯ ಎರಡು ಸೈಡ್ ಪಿಕಾಕ್ ಡಿಸೈನ್ ಬರುತ್ತೆ. ಕೆಳಗಡೆ ಪರ್ಲ್ಸ್ ಅನ್ನ ಯೂಸ್ ಮಾಡಿದ್ದಾರೆ. ಇದು ನಿಮ್ಗೆ ನಾಲ್ಕು ಗ್ರಾಮ್ ಆರ್ನೂರು ಮಿಲಿ ಆಗತ್ತೆ. ಮತ್ತೊಂದು ಬ್ಲಾಕ್ ಬೀಡ್ಸ್ ಅಲ್ಲಿ round shape stud type earrings ನೋಡ್ತಾ ಇದ್ದೀರಾ. ತುಂಬಾನೇ ಬ್ರಾಡ್ ಆಗಿ ಕಾಣಿಸುವಂತಹ ಡಿಸೈನು. ಇದು ಕೂಡ ನಿಮ್ಗೆ ಫೈವ್ ಗ್ರಾಮ್ಸ್ ಅಲ್ಲಿ ಅವೈಲಬಲ್ ಇದೆ. ಇವಾಗ ನೋಡ್ತಾ ಇರೋದು ಬ್ಯಾಸ್ಕೆಟ್ ಬಾಲಿ ಇಯರಿಂಗ್ಸ್. ಕಂಪ್ಲೀಟ್ ಓಲೆ ನಿಮ್ಗೆ ಗೋಲ್ಡ್ ಬಾಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಜೊತೆಗೆ ಜುಮ್ಕಾ ಹ್ಯಾಂಗಿಂಗ್ಸ್ ಕೂಡ ಬರುತ್ತೆ. ಇದನ್ನ ನೀವು ಮೂರುವರೆ ಗ್ರಾಮ್ ಅಲ್ಲಿ ಮಾಡಿಸ್ಕೋಬಹುದು. ಇಲ್ಲಿ ನಿಮ್ಗೆ ninety two point five silver ಅಲ್ಲಿ ಮಾಡಿರೋ ಒಂದಷ್ಟು ಜುಮ್ಕಾ ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ದೀನಿ. ಇದೆಲ್ಲವೂ ಕೂಡ three to four thousand range ಅಲ್ಲಿ ಬರುವಂತಹ ಜುಮ್ಕಾ ಡಿಸೈನ್ಸ್ ಆಗಿರುತ್ತೆ. ತುಂಬಾನೇ ವೆರೈಟಿ ಡಿಸೈನ್ಗಳಲ್ಲಿ ಜುಮ್ಕಾ ಪ್ಯಾಟರ್ನ್ ಸಿಗುತ್ತೆ. ಇದು ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಶಾಪ್ ಇಂದ ತೋರಿಸ್ತಾ ಇರೋದು. ನಿಮ್ಗೂ ಯಾವ್ದಾದ್ರು ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಅಲ್ಲಿ ಕೂಡ ಪರ್ಚೇಸ್ ಮಾಡಬಹುದು. ನೆಕ್ಸ್ಟ್ ಡಿಸೈನು ಹೆವಿ ವೇಟ್ ಇರುವಂತಹ ಬ್ರೈಡಲ್ ವೇರ್ ಜುಮ್ಕಾ. ಓಲೆ ಬಂದು ಮ್ಯಾಂಗೋ ಶೇಪ್ ನಲ್ಲಿ ಬರುತ್ತೆ. ಹಾಗೇನೆ ಜುಮ್ಕಾ ತ್ರೀ ಲೇಯರ್ಸ್ ನಲ್ಲಿ ಇರುವಂತದ್ದು. ಇದರಲ್ಲಿ ಕುಂದನ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ವೇರ್ ಮಾಡಿ ಕೂಡ ತೋರಿಸ್ತಾ ಇದ್ದಾರೆ ನೋಡಿ, ಯಾವ ರೀತಿಯಾಗಿ ಕಾಣುತ್ತೆ ಅಂತ. ಇದರ ಟೋಟಲ್ ನೆಟ್ ವೇಟ್ ಬಂದು ಫಾರ್ಟಿ ಒನ್ ಗ್ರಾಮ್ಸ್ ಆಗತ್ತೆ.